ನಮಸ್ಕಾರ.
ನಮಸ್ಕಾರ ಸರ್.
ಹಾ, ನಿಮ್ಮ ಹೆಸರು?
ನನ್ನ ಹೆಸರು ರಂಜಿತ್ ಅಂತ. ನಾನು ಮೈಸೂರು ಯೂನಿವರ್ಸಿಟಿಲಿ ಬಿ ಬಿ ಎಂ ಪದವೀಧರ.
ಪದವೀಧರ.
ಇವಾಗ ಇಲ್ಲಿ ಇಲ್ಲಿ ಬಂದ್ಬಿಟ್ಟು ನಮ್ದು ಸ್ವಂತ ಊರು ಇದೇನೆ, ಹುಲಿವಾಲ ಅಂತ. ಇದು ಹೊಳೆನರಸೀಪುರ ತಾಲೂಕು, ಹಾಸನ ಜಿಲ್ಲೆಯಲ್ಲಿ ಬರುತ್ತೆ. ಹೊಳೆನರಸೀಪುರ ಚನ್ನರಾಯಪಟ್ಟಣ ಮೇನ್ ರೋಡಲ್ಲೇ ಬರುತ್ತೆ ಹುಲಿವಾಲ ಅಂತ ಊರ ಹೆಸರು ಇದು.
ಆತ್ಮೀಯ ರೈತ ಮಿತ್ರರೇ, ನಾನು ನಿಮ್ಮ ನಾಗೇಶ ರೈತ ಮಿತ್ರ. ಇದು ಕೃಷಿ ವಿಚಾರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ.
ಬಿ ಬಿ ಎಂ ಮಾಡಿದ್ದೆ ಮೈಸೂರಲ್ಲಿ.
ಓಕೆ.
ಮೈಸೂರಲ್ಲಿ ಮಾಡಿ ಒಂದು ಫೋರ್ ಇಯರ್ಸ್ ಬ್ಯಾಂಗ್ಳೂರಲ್ಲಿ ವರ್ಕ್ ಮಾಡಿದೆ.
ಸರಿ.
ಆಮೇಲೆ ಏನೋ ವರ್ಕ್ ಮಾಡೋದ್ ಬೇಡ, ಊರಲ್ಲೇ ಹೋಗಿ ಏನಾದ್ರು ಮಾಡೋಣ ಸ್ವಂತ ನಮ್ಗೆ ಅಂತ ಹೇಳ್ಬಿಟ್ಟು ಇಲ್ಲಿ ಬಂದ್ಬಿಟ್ಟು ಈಗ ಇಲ್ಲಿ ಫ್ಯಾಕ್ಟ್ರಿ ಮಾಡಿ ಒಂದು ಎಂಟು ವರ್ಷ ಆಗಿದೆ. ಇದು ಕಾಯರ್ ಇಂಡಸ್ಟ್ರಿ ಚೆನ್ನಾಗಿದೆ.
ಹಾ
ನಮ್ಮ ಊರಲ್ಲಿ ಇಲ್ಲಿ ನಮ್ಮಿಂದ ಒಂದ್ ಹತ್ತು ಜನಕ್ಕೆ ಕೆಲಸ, ಒಂದ್ ಹತ್ತೊಂದೈದು ಜನಕ್ಕೆ ಕೆಲಸ ಕೊಟ್ಟಿದೀವಿ. ಆ ರೈತರ ಮತ್ತೆ ಈ ಸಿಪ್ಪೆ ಎಲ್ಲ ಕಾಯಿ ಮಟ್ಟ ಎಲ್ಲ ವೇಸ್ಟ್ ಮಾಡ್ತಾ ಇದ್ರು. ತೆಂಗಿನ ಸಿಪ್ಪೆ ಬರುತ್ತಲ್ಲ, ಅದೆಲ್ಲ ರೈತರು ಮುಂಚೆ ಏನು ಯೂಸ್ ಆಗ್ತಿರ್ಲಿಲ್ಲ ಅದು.
ಹೌದು.
ಇವಾಗ ನಾವು ಅದಕ್ಕೆ ಒಂದ್ ಸಿಪ್ಪೆಗೆ ಒಂದ್ ರೂಪಾಯಿ ಒಂದೂವರೆ ಆ ತರ ಕೊಟ್ಟು ಪರ್ಚೇಸ್ ಮಾಡಿ ಅದರಿಂದ ನಾರು, ಫೈಬರ್, ಈ ಕೋಕೋ ಪಿಟ್ ಅಂತೆಲ್ಲ ಗೊಬ್ಬರ ಎಲ್ಲ ಮಾಡ್ಬಿಟ್ಟು ಎಲ್ಲಾ ಕಡೆ ಕಳಿಸ್ತಾ ಇದೀವಿ ನರ್ಸರಿಗಳಿಗೆಲ್ಲ.
ಹ್ಮ್ ಹ್ಮ್
ಹಂಗಾಗಿ ಈಗ ನಾವು ಇದನ್ನ ಶುರು ಮಾಡೋದ್ರಿಂದ ಸ್ವಲ್ಪ ಜ- ತುಂಬಾ ಜನಕ್ಕೆ ಹೆಲ್ಪ್ ಆಗಿದೆ, ಇಲ್ಲಿನ ರೈತರಿಗೂ ಹೆಲ್ಪ್ ಆಗಿದೆ.
ಸರ್, ಈಗ ನಾನು ಅಲ್ಲಿ ಫ್ಯಾಕ್ಟ್ರಿ ಎಲ್ಲ ನೋಡ್ಕೊ ಬಂದೆ. ಇದು ಕ- ಮೊಟ್ಟೆ ಎಷ್ಟು ತಗೋತೀರಾ ಸರ್ ನೀವು?
ಸರ್, ಮೊಟ್ಟೆ ಇವಾಗ ನಮ್ಗೆ ಸೀಸನ್ ಆ ಸೀಸನ್ ಮೇಲೆ ಡಿಪೆಂಡ್ ಸರ್.
ಇಬ್ರು ಇಬ್ರು ಕಾಣ ಸ್ವಲ್ಪ
ಇವಾಗ ಫೈಬರ್ ರೇಟ್ ನಮ್ಗೆ ಏ- ಸಾ- ಒಂದ್ ಎಂಟ್ ಸಾವಿರ, ಒಂಬತ್ ಸಾವಿರ, ಹತ್ತು ಸಾವಿರ ಈ ತರ ಇದ್ದಾಗ ಒಂದ್ ಸಾ ಆರ್ನೂರು, ಏಳ್ನೂರು, ಎಂಟ್ನೂರವರೆಗೂ ಕೊಡ್ತಾಗೋತೀವಿ ಸಾವಿರಕ್ಕೆ.
ಹಾ ಸಾವಿರಕ್ಕೆ ಸಾವಿರ ಅದ ಸಾವಿರದ ಲೆಕ್ಕನಾ ಅಥವಾ ಕೆಜಿ ಲೆಕ್ಕ ಆತನ?
ಹಾ, ಒಂದು ವ- ವ- ಇಲ್ಲ ಸರ್, ಇದು ಕೌಂಟ್ ಸಾವಿರಕ್ಕೆ ಇಷ್ಟು ಅಂತ ತಗೋತೀವಿ.
ಹಾ ಓಕೆ.
ಇವಾಗ ಒಂದು ಹದ್ಮೂರು ಹದ್ನಾಲ್ಕು ರೂಪಾಯಿ ಇದೆ ಫೈಬರ್ ರೇಟು.
ಹ್ಮ್
ಹಂಗಾಗಿ ಒಂದೂವರೆವರೆಗೂ ಹಾಕೊಡ್ತಾ ಇದೀವಿ, ಸಾವಿರಕ್ಕೆ ಒಂದೂವರೆ ಸಾವಿರ ಹಾಕೊಡ್ತಾ ಇದೀವಿ.
ಒಂದು ಸಾವಿರ.
ಅದೇ ಫೈಬರ್ ರೇಟ್ ಹೆಂಗಿರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಸರಿ.
ಆ ಇವಾಗಿನ ಸದ್ಯದ ರೇಟು ಈಗ ಹದ್ಮೂರು ಸಾವಿರ ಇದೆ ಟನ್ಗೆ ಫೈಬರ್ಗೆ.
ಹಾ
ಹಂಗಾಗಿ ನಾವು ಒಂದೂವರೆವರೆಗೂ ಕೊಟ್ಟು ಪರ್ಚೇಸ್ ಮಾಡ್ತಾ ಇದ್ದೇವೆ.
ಓ, ಇಲ್ಲಿ ಇದು ಫೈನಲ್ ಆಗಿ ನಿಮ್ಗೆ ಎಷ್ಟು ಸಿಗ್ತದೆ ಅದಕ್ಕೆ ಕಾಸ್ಟ್ ಮೇಲೆ ನೀವು.
ಹೌದು, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಸರ್.
ಅಲ್ಲ, ಅದು ರೈತರಿಗೆ ಹೆಂಗ್ ಗೊತ್ತಾಗುತ್ತೆ?
ರೈತರಿಗೆ ಗೊತ್ತಾ, ನಾವ್ ಹೇಳ್ತೀವಿ ಸರ್. ಇವಾಗ ತ- ಮಾಮೂಲಿ ಗು- ನಮ್ಗೆ ಈಗ ಹೊಸಬ್ರ ತರಲ್ಲ, ರೆಗ್ಯುಲರ್ ಕೊಡೋರೆ ಕೊಡೋದು ಸಿಪ್ಪೆನ.
ಹಾ ಹಾ
ಅವ್ರಿಗೆ ಹೇಳ್ತೀವಿ, ಈಗ ರೇಟ್ ಜಾಸ್ತಿ ಆದಾಗ ಹೇಳ್ತೀವಿ ರೇಟ್ ಜಾಸ್ತಿ ಆಗಿದೆ, ನಿಮ್ಗೂ ಜಾಸ್ತಿ ತಗೊಳ್ಳಿ ದುಡ್ಡು ಸಿಪ್ಪೆಗೆ ಅಂತ.
ಹಾ ಓಕೆ ಓಕೆ.
ಕಮ್ಮಿ ಆದಾಗ್ಲೂ ಹೇಳ್ತೀವಿ ಸರ್, ರೇಟ್ ಕಮ್ಮಿ ಆಗಿದೆ ಫೈಬರ್ ರೇಟ್ ನೀವು ಕೇಳಿ ವಿಚಾರಿಸಿ ಇಲ್ಲ ಅಂದ್ರೆ ಇವಾಗೆಲ್ಲ ಆನ್ಲೈನ್ ಅಲ್ಲಿ ಎಲ್ಲ ಗೊತ್ತಾಗ್ಬಿಡುತ್ತಲ್ಲ ಸರ್.
ಹಾ ಹೌದು ಹೌದು.
ಹಂಗಾಗಿ ಕಡಿಮೆ ಮಾಡಿ, ರೇಟ್ ಕಡಿಮೆ ಆದಾಗ ಕಡಿಮೆ ಮಾಡ್ತೀವಿ.
ಸರ್, ನಿಮ್ಗೆ ಎಷ್ಟು ಜಮೀನಿದೆ?
ನಮ್ದು ಸರ್ ಇಲ್ಲಿ ಫ್ಯಾಕ್ಟ್ರಿ ಮಾಡಿರೋ ಜಾಗ ಒಂದು ಎರಡು ಎರಡೂವರೆ ಎಕರೆ ಬರುತ್ತೆ ಇದು.
ಟೋಟಲ್ ಜಮೀನು ಎಷ್ಟಿದೆ?
ಟೋಟಲ್ ನಮ್ಗೊಂದು ಹತ್ತು ಹತ್ತು ಹನ್ನೆರಡು ಎಕರೆ ಇದೆ ಸರ್ ಟೋಟಲ್.
ಎಲ್ಲ ಕಾಯಿ ನೀವು ಕಾಯಿ ಬೆಳಿತೀರಾ?
ಹಾ, ನಾವು ತೆಂಗಿನಕಾಯಿ ಬೆಳಿತೀವಿ.
ಹ್ಮ್
ತೋಟ ಇದೆ ಸ್ವಲ್ಪ, ಒಂದು ಆರು ಎಕರೆ ತೋಟ ಇದೆ. ಒಂದ್ ನಾಲ್ಕು ಎಕರೆ ಇದು ಕಬ್ಬು ಹಾಕಿದೀವಿ. ಆ, ಇನ್ನೊಂದು ಇದೊಂದು ಎರಡೂವರೆ ಎಕರೆ ಫ್ಯಾಕ್ಟ್ರಿ ಮಾಡಿದ್ದೀವಿ.
ಹಾ ಸರ್, ಈಗ ನೀವು ಈಗ ಈ ತರನೇ ಕೆಲಸ ಮಾಡ್ಬೇಕು ಅಂತ ಹೆಂಗೆ ಯಾಕೆ ನಿಮ್ಗೆ ಅನ್ನಿಸ್ತು?
ಅಂದ್ರೆ ಸರ್, ನಾವ್ ಅವಾಗ ನಾನು ಹೇಳಿದ್ನಲ್ಲ, ಬೆಂಗಳೂರಲ್ಲಿ ವರ್ಕ್ ಮಾಡ್ತಾ ಇರುವಾಗ ಅದೇ ನಾನು ಅಂತ ಈ ಲಾಕ್ ಡೌನ್ ಟೈಮಲ್ಲಿ ಊರಿಗೆ ಬಂದ್ಮೇಲೆ ಆ, ವಿ- ಏನೋ ಮಾಡ್ಬೇಕಿತ್ತು ಬಿಸ್ನೆಸ್ ಅಂತ ಸ್- ಹುಡುಕ್ತಾ ಇದ್ವಿ, ಏನಾದ್ರು ಐಡಿಯಾ ಸಿಗುತ್ತಾ ಅಂತ.
ಹಾ ಹಾ
ಅವಾಗ ನಮ್ಗೊಬ್ರು ಕೇರಳದವರು ಫ್ರೆಂಡ್ ಪರಿಚಯ ಇದ್ರು.
ಹಾ ಹಾ
ಅವರು ಅವಾಗ ಅಷ್ಟು ಇರ್ಲಿಲ್ಲ ಇಲ್ಲಿ, ಇವಾಗ ಸಿಕ್ಕಾಪಟ್ಟೆ ಇದೆ ಫ್ಯಾಕ್ಟ್ರಿಗಳಲ್ಲಿ. ಅವಾಗ ಅರಸೀಕೆರೆ, ತಿಪಟೂರು, ತುಮಕೂರು ಈ ಭಾಗದಲ್ಲಿ ಮಾತ್ರ ಮಾಡ್ತಾ ಇದ್ರು ಅಲ್ಲಿ.
ಹಾ
ಯಾಕಂದ್ರೆ ತೆಂಗಿನ ಸಿಪ್ಪೆ ಜಾಸ್ತಿ ಇರ್ತಿತ್ತು, ಅವ್ರಿಗೆ ಮುಂಚೆನೆ ಗೊತ್ತಿತ್ತು.
ಹ್ಮ್
ಅವ್ರು ಯಾರೋ ಒಬ್ರು ಫ್ರೆಂಡ್ ಹೇಳಿದ್ರು, ನನ್ ಜೊತೆಲ್ಲೇ ಇದ್ದವ್ರು ಅವರು, ಇದು ಚೆನ್ನಾಗಿದೆ ಕಾಯರ್ ಫೈಬರ್, ಆ ಚೆನ್ನಾಗಿದೆ ಅನ್ನೋದ್ಕಿಂತ ಮನೆ ಹತ್ರ ಕೆಲಸ ಇರುತ್ತೆ, ಟೌನ್ಗೆ ಹೋಗೋ ಅವಶ್ಯಕತೆ ಇರಲ್ಲ, ಇಲ್ಲೇ ಮನೇಲಿ ಇದ್ ನೋಡ್ಕೋಬಹುದು ಎಲ್ಲ ಚೆನ್ನಾಗಿ.
ಹ್ಮ್ ಹಾ ಹ್ಮ್
ಆಮೇಲೆ ನಮ್ಮಿಂದ ಒಂದು ಇಲ್ಲಿ ಲೋಕಲ್ ಅವ್ರಿಗೂ ಸ್ವಲ್ಪ ಜನಕ್ಕೆ ಕೆಲಸ ಕೊಟ್ಟಂಗಾಗುತ್ತೆ, ಪ್ಲಸ್ ರೈತರಿಗೆ ಮೇನ್ ಉಪಯೋಗ ಆಗುತ್ತೆ ಇದರಿಂದ.
ಸರಿ,
ಯಾಕಂದ್ರೆ ಈ ತೆಂಗಿನ ಸಿಪ್ಪೆನ ಯಾರು ಕೇಳೋರು, ಈಗೇನು ಟೌನ್ ಅಲ್ಲಿ ಸ್ವಲ್ಪ ಒಣಗಿರೋದ್ನ ನೀರ್ ಕಾಯ್ಸಕ್ಕೆ ಅದಕ್ಕೆ ಇದಕ್ಕೆ ತಗೊಂಡೋಗ್ತಿದ್ರು.
ಖಂಡಿತ ಅದಕ್ಕೆ ಬಳಸ್ತಿದ್ ನಾವು ಅದನ್ನ.
ಈಗ ಹಸಿ ಸಿಪ್ಪೆ ಯಾರು ಕೇಳಲ್ಲ. ಈ ರೈತರು ಈಗ ಒಂದ್ ಸಾವಿರ ಎರಡ್ ಸಾವಿರ ಸುಳ್ಸೋರಾದ್ರೆ ಒಂದ್ ಕಡೆ ಹಾಕ್ತಾರೆ. ಈಗ ಹೌದು, ಕಡಿಮೆನೇ ಆಗಿದೆ ಗೀಸರ್ ಅವೆಲ್ಲ ಬಂದ್ಮೇಲೆ.
ಈಗ ಗ್ಯಾಸ್ ಬಂದ್ಮೇಲೆ ಇದು ಕಡಿಮೆ ಆಗಿದೆ ಬಿಡಿ.
ಆಮೇಲೆ ಈಗ ಜಾಸ್ತಿ ತೋಟ ಇರುತ್ತೆ, ಐವತ್ ಸಾವಿರ ಅರವತ್ ಸಾವಿರ ಸುಳಿಸ್ತಾರೆ ಸಿಪ್ಪೆನ.
ಹಾ
ಅವರೆಲ್ಲ ಎಲ್ಲಿ ಜಾಗ ಅವ್ರದ ನೆಕ್ಸ್ಟ್ ಇನ್ನೊಂದ್ ಸಾವಿರ ಸುಳಿಸ್ಬೇಕಂದ್ರೆ ಅವ್ರಿಗೆ ಜಾಗನೂ ಇರಲ್ಲ.
ಹೌದು
ಈಗ ಅಂತ ಅವ್ರು ನಮಗೂ ಉಪಯೋಗ ಆಗುತ್ತೆ ಇದರಿಂದ, ಅವ್ರಿಗೂ ಉಪಯೋಗ ಆಗುತ್ತೆ. ಹಂಗಾಗಿ ಇದನ್ನ ಮಾಡೋಣ ಅಂತ ಪ್ಲಾನ್ ಮಾಡ್ಬಿಟ್ಟು ಮಾಡಿದ್ವಿ ಸರ್.
ಸರ್, ಇದರಲ್ಲಿ ಯಾವ ಯಾವ ಪ್ರಾಡಕ್ಟ್ ಬರ್ತದೆ ನೀವು?
ಸರ್ ನಾವು ಇದ್ರಲ್ಲಿ ಏನ್ ಇದ್ರಲ್ಲಿ ಥೌಸಂಡ್ಸ್ ಆಫ್ ವೆರೈಟಿ ಪ್ರಾಡಕ್ಟ್ ಮಾಡ್ತಾರೆ.
ಹಾ ಹಾ
ಮ್ಯಾಟ್ ಆಗಿರ್ಬೋದು, ಬೆಡ್ಸ್, ಬೆಡ್ ಒಳಗಡೆ ಹಾಕಕ್ಕೆ.
ಹಾ
ಅದು ನಾವು ಇಲ್ಲಿ ಏನು ಮಾಡಲ್ಲ, ಇದು ನಾವು just fifty KG bundle ಮಾಡ್ಬಿಟ್ಟು ಕಳ್ಸ್ಕೊಡ್ತೀವಿ.
ಹಾ ಇದು ಫಿಫ್ಟಿ ಬರ್ತದೆ ಒಂದು ಕೆ ಜಿ.
ಬೆಡ್ ಫ್ಯಾಕ್ಟ್ರಿಗೂ ಕಳಿಸ್ತೀವಿ. ಆ ಫಿಫ್ಟಿ ಕೆಜಿ ಬರುತ್ತೆ ಸರ್ ಇದು ಬಂಡಲ್.
ಹಾ ಹಾ ಹಾ
ಐವತ್ತು ಕೆಜಿ ನಾವು ಬೆಡ್ ಫ್ಯಾಕ್ಟ್ರಿಗೂ ಕಳಿಸ್ತೀವಿ. ಆರ್ಡರ್ ಯಾವ ತರ ಇರುತ್ತೆ, ನಮ್ಗೆ ಒಳ್ಳೆ ಪ್ರೈಸ್ ಎಲ್ಲಿ ಸಿಗುತ್ತೆ ಅಲ್ಲಿ ಮ್ಯಾಟ್ ಮಾಡೋರ್ಗೂ ಕಳಿಸ್ತೀವಿ.
ಹ್ಮ್
ಇನ್ನು ರೋಪ್ಸ್ ಮಾಡ್ತಾರಲ್ಲ, ರೋಬ್ ಟ್ವಿಸ್ಟ್ ಮಾಡ್ಬಿಟ್ಟು ಅದಕ್ಕೂ ಕಳಿಸ್ತೀವಿ.
ಹಾ
ಅದೆಲ್ಲ ಒಂದು ಕಡಿಮೆ ಟ್ವೆಂಟಿ ಪರ್ಸೆಂಟ್ ಹೋಗುತ್ತೆ, ಒಂದು ಏಯ್ಟಿ ಪರ್ಸೆಂಟ್ ಇದು ಚೆನ್ನೈಗೆ ಹೋಗುತ್ತೆ ಸರ್. ನಾವ್ ಇಲ್ಲಿಂದ ಚೆನ್ನೈ ಕಳಿಸ್ತೀವಿ.
ಹಾ
ಚೆನ್ನೈಯಿಂದ ಅವರು ಇದೇ ಸೇಮ್ ಸೈಜ್ಗೆ one fifty KG bundle ಮಾಡ್ಬಿಟ್ಟು ಚೈನಾ ಕಳಿಸ್ತಾರೆ.
ಓ, ಚೈನಾಗ ಹೋಗುತ್ತೆ.
ಇಂಡಿಯಾದಿಂದ ಒಂದು ಏಯ್ಟಿ ಪರ್ಸೆಂಟ್ ಚೈನಾಗ ಹೋಗುತ್ತೆ ಸರ್, ಒಂದು ಟ್ವೆಂಟಿ ಪರ್ಸೆಂಟ್ ಮಾತ್ರ ಇಲ್ಲಿ ಇಂಡಿಯಾದ ಹಾ ಲೋಕಲ್ ಅವ್ರು ಬಳಸ್ತಾರೆ.
ಲೋಕಲ್ನವ್ರು ಬಳಸ್ತಾ ಇದ್ದಾರೆ. ಅಂದ್ರೆ ಇಂಡಿಯಾದಲ್ಲಿ ಇದು ಇನ್ನೂ ಮ್ಯಾನುಫ್ಯಾಕ್ಚರ್ ಜಾಸ್ತಿ ಆಗ್ತಲ್ಲ.
ಹಾ ಅಂದ್ರೆ ಅಲ್ಲಿ ಇನ್ನೂ ಸರ್ ನಮ್ಗಿನ್ನೂ ಗೊತ್ತಾ, ಅದ್ರಲ್ಲಿ ಅವರು ತುಂಬಾ ಪ್ರಾಡಕ್ಟ್ಸ್ ಅಲ್ಲೇ ಮುಂದಕ್ಕೆ ಹೋಗ್ಬಿಟ್ಟಿದ್ದಾರೆ.
ಹಾ
ಅವರು ಪ್ಲೇವುಡ್ಸ್ ಆಗಿರ್ಬೋದು, ಬ್ರಿಕ್ಸ್ ಏನೇನೋ ತುಂಬಾ ಮಾಡ್ತಿದ್ದಾರೆ.
ಹಾ ಹಾ
ಆ ಇಂಡಿಯಾದಲ್ಲಿ ಅಷ್ಟಿನ್ನೂ ಗೊತ್ತಾಗಿಲ್ಲ, ಮುಂದೆ ಮುಂದೆ ಗೊತ್ತಾದ್ಮೇಲೆ ಇಲ್ಲೂ ಯೂಸ್ ಆಗುತ್ತೆ ಜಾಸ್ತಿ.
ಹ್ಮ್ ಅಲ್ಲ, ಈಗ ನಿಮ್ಮಲ್ಲಿ ಸರ್ ಈಗ ಗೊಬ್ಬರ ಮತ್ತೆ ಇದು ಈ ತರ ಇಲ್ಲಿ ಎಷ್ಟು ಪ್ರಾಡಕ್ಟ್ ಮಾಡ್ತಾರೆ?
ನಾವು ಸರ್ ಇದು ಫೈಬರ್ ಅಲ್ಲಿ ಒಂದೇನೆ ಫೈಬರ್ ಇದು ಬರುತ್ತೆ ಒಂದು.
ಹ್ಮ್
ಇನ್ನೊಂದು ಬಂದ್ಬಿಟ್ಟು ಬೇಬಿ ಫೈಬರ್ ಅಂತ ಬರುತ್ತೆ, ಇದ್ರಲ್ಲಿ ಪುಡಿ ಬರುತ್ತೆ.
ಹಾ
ಅದು ರೈತರಿಗೆ ಅದು ಯೂಸ್ ಆಗುತ್ತೆ. ರೈತರೆಲ್ಲ ತಗೊಂಡೋಗ್ತಾರೆ, ಕಾಫಿ ಎಸ್ಟೇಟ್ ಅಲ್ಲೆಲ್ಲ ಬುಡಕ್ಕೆ ಹಾಕ್ತಾರೆ, ಮಲ್ಚಿಂಗ್ ಅಂತ ಮಾಡ್ತಾರೆ ಬೇಸಿಗೆ ಟೈಮಲ್ಲಿ.
ಹಾ ಹಾ ಹೌದು ಹೌದು
ನೀರ್ ಹೊಡೆದಾಗ ನೀರ್ ತೇವಾಂಶ ಇರ್ಲಿ, ಬೇಗ ಭೂಮಿ ಒಣಗಬಾರ್ದು ಅಂತ ಅದೊಂದು ಬರುತ್ತೆ.
ಹ್ಮ್
ಎರಡು, ಒಂದ್ ಇದೊಂದು ಫೈಬರ್, ಒಂದ್ ಬೇಬಿ ಫೈಬರ್ ಒಂದು, ಇನ್ನೊಂದು ಕೋಕೋಪಿಟ್ ಅಂತ ಸರ್ ಲಾಸ್ಟ್ ಅಲ್ಲಿ ಅದು ಪೌಡರ್ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಆ ಪೌಡರ್ ಏನಂದ್ರೆ ನಾವು ಸಿಕ್ಸ್ ಮಂತ್ಸ್ ಕಾಂಪೋಸ್ಟ್ ಮಾಡ್ಬಿಟ್ಟು ಅದನ್ನ ಪ್ಯಾಕ್ ಮಾಡಿ ನರ್ಸರಿಗಳಿಗೆ, ಎಲ್ಲಾ ತರದ ನರ್ಸರಿಗಳಿಗೆ, ನೀವು ಈಗ ಯಾವುದೇ ತರಕಾರಿ ಬೆಳೆ ಆಗಿರ್ಬೋದು ಸರ್, ಟೊಮೊಟೊ, ಬೀನ್ಸು, ಕೋಸು, ಯಾವುದೇ ತರಕಾರಿಗಾದ್ರೂ ಬೆಳೆಯಕ್ಕೆ ಕೋಕೋಪಿಟ್ ಬೇಕೇ ಬೇಕು ನರ್ಸರಿಲಿ.
ಹ್ಮ್ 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 ಈಗ ನರ್ಸರಿ ಬಹುತೇಕ ಸಸಿಗಳನ್ನ ನರ್ಸರಿಗಳಲ್ಲೇ ಮಾಡ್ತಾರೆ.
ಅದು ಅದು ಕೋಕೋಪಿಟ್ ಕೊಡ್ತೀವಿ.
ಹ್ಮ್
ಇನ್ನ ಜನವರಿ, ಫೆಬ್ರವರಿ, ಮಾರ್ಚ್ ಸೀಸನ್ ಅಲ್ಲಿ ಇಲ್ಲಿ ನಮ್ಮ ಕೆ ಆರ್ ನಗರ, ಹಳ್ಳಿ ಮೈಸೂರು ಈ ಸರೌಂಡಿಂಗ್ ಅಲ್ಲಿ ಹೊಗೆ ಸೊಪ್ಪು ಸಿಕ್ಕಾಪಟ್ಟೆ ಬೆಳಿತಾರೆ.
ಹಾ ಹಾ
ಆ ಟೈಮಲ್ಲಿ ಹೊಗೆ ಸೊಪ್ಪಿಗೆ ಕೊಡ್ತೀವಿ ಸರ್. ಅದು ಹೊಗೆ ಸೊಪ್ಪು ಅದು ಸರ್ ನಾವು ಕೆಜಿ ಅದು ಡಿಪೆಂಡ್ಸ್.
ಹಾ ಹಾ ಅದೆಲ್ಲ ಎಷ್ಟು ಕೆ ಜಿ ಅಥವಾ ಯಾವ ತರ?
ಆದ್ರೆ ನರ್ಸರಿಗಾದ್ರೆ ಸ್ವಲ್ಪ ಆ, ಜಾಸ್ತಿ ಇದೆಲ್ಲ ಹಾಕ್ಬೇಕಾಗತ್ತೆ, ಗೊಬ್ಬರ ಎಲ್ಲ ಮಿಕ್ಸ್ ಮಾಡ್ಬೇಕಾಗತ್ತೆ. ಅದಾದ್ರೆ ನಿಮ್ಗೆ ಟನ್ನಿಗೆ ನಾಲ್ಕೂವರೆ ಐದು ಸಾವಿರ ಹಿಂಗ್ ಕೊಡ್ತೀವಿ, ಕೆಜಿ ನಾಲ್ಕೂವರೆ ಐದು ರೂಪಾಯಿ ಹಿಂಗೆ.
ಹಾ ಹ್ಮ್
ಈ ಹೊಗೆ ಸೊಪ್ಪಾದ್ರೆ ಕೆಜಿ ಒಂದ್ ನಾಲ್ಕು ರೂಪಾಯಿ ಹಿಂಗ್ ಕೊಡ್ತೀವಿ ಸರ್ ಹೊಗೆ ಸೊಪ್ಪಿಗೆ.
ಹಾ ಅಂದ್ರೆ ಅದಕ್ಕೆ ಇದಕ್ಕೂ ಡಿಫ್ರೆನ್ಸ್ ಇರ್ತದ?
ಹಾ ಸರ್, ಸ್ವಲ್ಪ ಅದಕ್ಕೆ ಈ ನರ್ಸರಿಗೆ ಮಾಡಕ್ಕೆ ಸ್ವಲ್ಪ ಇದು ಬೇರೆ ಇಂಗ್ರೀಡಿಯೆಂಟ್ಸ್ ಏನಾದ್ರು ಗೊಬ್ಬರಗಳು ಜಾಸ್ತಿ ಹಾಕ್ಬೇಕಾಗತ್ತೆ.
ಹಾ
ಈ ಹೊಗೆ ಸೊಪ್ಪಿಗೆ ಸ್ವಲ್ಪ ನಮಗೆ ಕಾಸ್ಟ್ ಕಡಿಮೆ ಬೀಳೋದ್ರಿಂದ ಅದು ಸ್ವಲ್ಪ ಕಡಿಮೆ ಕೊಡ್ತೀವಿ ಅದು.
ಅಂದ್ರೆ ಈಗ ನೀವು ಗೊಬ್ಬರ ರೆಡಿ ಮಾಡ್ಕೊಡ್ತೀರಾ ಅಥವಾ ಅದೇ ಅವರೇ ಕಳ್ಸ್ಕೊಟ್ಬಿಡ್ತೀರಾ?
ಇಲ್ಲ ಇಲ್ಲ ಸರ್, ಗೊಬ್ಬರ ನಾವೇ ರೆಡಿ ಮಾಡ್ಕೊಡ್ತೀವಿ.
ರೆಡಿ ಮಾಡ್ಕೊಡ್ತೀರಾ?
ಹಾ, ರೆಡಿ ಮಾಡ್ಕೊಡ್ತೀವಿ.
ಓಕೆ.
ಬೇಬಿ ಫೈಬರಾ
ಫೈಬರ್ ಅದು ಎಷ್ಟು ಸರ್ ಕೆ ಜಿಗೆ?
ಅದು ನಮ್ಗೆ ಸರ್ ಕೆಜಿ ಬರಲ್ಲ ಇದು, ಯಾಕಂದ್ರೆ ಇದು ತೇವ ಇದ್ರೆ ತೂಕ ಜಾಸ್ತಿ ಬರುತ್ತೆ, ಡ್ರೈ ಇದ್ರೆ ತೂಕ ಕಡಿಮೆ ಬರುತ್ತೆ.
ಹಾಂ
ನಾವು ಅದು ಸ್ಕ್ವೇರ್ ಫೀಟ್ ಲೆಕ್ಕದಲ್ಲಿ ಕೊಡ್ತೀವಿ, ಕ್ಯೂಬಿಕ್ ಸ್ಕ್ವೇರ್ ಫೀಟ್. ಈಗ ಒಂದು ಒಂದ್ ಗಾಡಿ ಹೈಟು, ಉದ್ದ, ಎತ್ತರ, ಅಗಲ ಕ್ಯಾಲ್ಕುಲೇಟ್ ಮಾಡ್ಬಿಟ್ಟು ಕೆಜಿಗೆ ಸ್ಕ್ವೇರ್ ಫೀಟ್ಗೆ ಹದಿನೆಂಟು ರೂಪಾಯಿ, ಇಪ್ಪತ್ತು ರೂಪಾಯಿ ಈ ತರ ಕೊಡ್ತೀವಿ.
ಹಾಂ ಹಾಂ ಓಕೆ ಹಾಂ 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 ಓಕೆ ಓಕೆ.
ಹ್ಮ್ ಈಗ ಸರ್ ಹಾ
ಅದು ಸಾಮಾನ್ಯವಾಗಿ ಮಲ್ಚಿಂಗ್ ಪರ್ಪಸ್ಗೆ ನೀವು ಅಂತಂದ್ರೆ ರೈತರಿಗೆ ಸಾವಯವ ಕೃಷಿಗೆ ಅದು ಯೂಸ್ ಆಗುತ್ತೆ.
ಯೂಸ್ ಆಗುತ್ತೆ. ಹೌದು ಸರ್. ಅದು ಈ ಕಾಫಿ ತೋಟದಲ್ಲಿ ಅಲ್ಲೆಲ್ಲ ಈಗ ಕೆಲವರು ಇಳಿಜಾರು ಪ್ರದೇಶದಲ್ಲಿ ನೀರ್ ಇರಲ್ಲ, ಬೇಗ ಒಳಗುತ್ತೆ ಈ ಕಾಫಿಗೆಲ್ಲ.
ಹಾ ಹಾ
ಅದಕ್ಕೆಲ್ಲ ಬುಡದ್ ಸುತ್ತ ಹಾಕ್ಬಿಟ್ಬಿಟ್ರೆ ಇದು ಒಂದ್ ನಾಲ್ಕು ಮೂರ್ ನಾಲ್ಕು ವರ್ಷ ತೇವನು ಹಿಡಿದಿಟ್ಕೊಳ್ಳುತ್ತೆ.
ಹಾ
ಜಾಸ್ತಿ ದಿನ ಅಂದ್ರೆ ಈಗ ನಾವು ಒಂದ್ಸಲ ನೀರ್ ಹಾಕಿದ್ರೆ ಒಂದ್ ಹದಿನೈದು ದಿನ ನೀರ್ ಮತ್ತೆ ಕೇಳಲ್ಲ ಅದು.
ಓಕೆ ಓಕೆ
ಆಮೇಲೆ ಒಂದು ಮೂರ್ ವರ್ಷ ನಾಲ್ಕು ವರ್ಷ ಆದ್ಮೇಲೆ ಅದೇ ಕಾಂಪೋಸ್ಟ್ ಆಗಿ ಅದೇ ಗೊಬ್ಬರನೂ ಆಗುತ್ತೆ ಅದಕ್ಕೆ.
ಹ್ಮ್
ಹಂಗಾಗಿ ಅವ್ರಿಗೆ ಉಪಯೋಗ ಆಗುತ್ತೆ ಅದು.
ಹಾಂ ಸರಿ, ನಿಮ್ಮ ಹತ್ರ ಎಷ್ಟು ಜನ ಕೆಲಸ ಮಾಡ್ತಾರೆ?
ಇವಾಗ ಸರ್ ಮಳೆ ಈಗ ಸ್ವಲ್ಪ ಮಳೆಗಾಲ ಇರೋದ್ರಿಂದ ಇವಾಗ ಒಂದ್ ಎಂಟು ಒಂದ್ ಎಂಟು ಜನ ಇದಾರೆ.
ಹ್ಮ್
ನಮ್ಗೆ ಬೇಸಿಗೆಯಲ್ಲಿ ಒಂದ್ ಹದಿನೈದು ಹದಿನಾರು ಜನದವರೆಗೂ ಬೇಕಾಗ್ತಾರೆ ಸರ್.
ಅಂದ್ರೆ ಬೇಸಿಗೆಯಲ್ಲಿ ನೀವು ಹೆಚ್ಚು ಪ್ರಾಡಕ್ಟ್ ಇದನ್ನ ಆದ್ರೆ ಬಿಡ್ತೀರಾ?
ಆ ಪ್ರಾಡಕ್ಟ್ ಅಂದ್ರೆ ನಮ್ಗೆ ಇದು ಒಣಗ್ಸೋದಾಗಿರ್ಬೋದು, ಬೇರೆ ಅದಕ್ಕೆಲ್ಲ ಸ್ಪೀಡ್ ಆಗಿ ಆಗುತ್ತೆ ಕೆಲಸ.
ಹಾ
ಈ ಮಳೆಗಾಲದಲ್ಲಿ ಸ್ವಲ್ಪ ಕಡಿಮೆ ಕೆಲಸ ಇರೋದ್ರಿಂದ ಒಂದು ಲೇಬರ್ ಕಡಿಮೆ ಮಾಡ್ಕೊಂಡಿದೀವಿ ಇವಾಗ.
ಹಾ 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 ಈಗ ಅರೌಂಡ್ ನೀವು ಎಷ್ಟು ಟನ್ ಈಗ ಅಪ್ರಾಕ್ಸಿಮೇಟ್ ಒಂದು ಮಂತಲ್ಲಿ, ತಿಂಗಳಲ್ಲಿ ಅಥವಾ ವರ್ಷಕ್ಕೆ ಆ ಥರ ಏನು?
ಆ ಸರ್ ಇದು ನಮ್ದು ಆ ಅದೇ ನಮ್ದು ಇವಾಗ ನಮ್ದು ಇದು ಮೋಟರ್ ಬಂದ್ಬಿಟ್ಟು ಒಂದು ಫಿಫ್ಟಿ ಎಚ್ ಪಿ ಒಂದು ಸಿಕ್ಸ್ಟಿ ಎಚ್ ಪಿ ಹಾಕಿದೀವಿ.
ಹಾ
ಇದ್ರ ಪ್ರಕಾರ ನಮ್ಗೆ ಡೈಲಿ ಒಂದು ಎರಡೂವರೆ ಟನ್ ವರ್ಗು, ಎರಡೂವರೆಯಿಂದ ಮೂರು ಟನ್ ವರ್ಗು ಮಾಡ್ತೀವಿ. ಅಂದ್ರೆ ಮಂತ್ಲಿ ಒಂದು ಎಪ್ಪತ್ ಎಪ್ಪತ್ತೈದು ಟನ್ ಮಾಡ್ತೀವಿ.
ಹ್ಮ್
ಅದು ಇದನ್ನ ಇದ್ರಲ್ಲಿ ಬೇರೆ ಬೇರೆ ತರ ಇದು ಇನ್ನೊಂದು ಒಂದು ಅದೇ ನೂರ್ ಎಚ್ ಪಿ ಇನ್ನೂರ್ ಎಚ್ ಪಿ ಮೋಟರ್ ಹಾಕಿದ್ರೆ ಪ್ರೊಡಕ್ಷನ್ ಜಾಸ್ತಿ ಆಗುತ್ತೆ.
ಹಾಂ
ಇವಾಗ ನಮ್ದು ಇರೋದು ಸದ್ಯಕ್ಕೆ ಒಂದು ಎಪ್ಪತ್ತರಿಂದ ಎಪ್ಪತ್ತೈದು ಟನ್ ಮಂತ್ಲಿ ಮಂತ್ಲಿ ಮಾಡಿ ಫೈಬರ್ ಇದು ಮಾಡ್ತೀವಿ ಸರ್.
ಮಂತ್ಲಿ ಎಪ್ಪತ್ತು ಹಾಂ ಹಾಗಾದ್ರೆ
ನಮ್ಗೆ ಎಪ್ಪತ್ತು ಎಪ್ಪತ್ತೈದು ಟನ್ಗೆ ಅಂದ್ರೆ ನಿಮ್ಗೆ ಆಲ್ಮೋಸ್ಟ್ ಒಂದು ಏಳುವರೆಯಿಂದ ಎಂಟು ಲಕ್ಷ ಮೊಟ್ಟೆ ತಿಂಗಳಿಗೆ ಬೇಕಾಗುತ್ತೆ. ಹಾ ವಾ ಸರ್.
ಏಳುವರೆಯಿಂದ ಎಂಟು ಲಕ್ಷ. ಅಂದರೆ ನಿಮಗೆ ಈಗ ಎಷ್ಟು ಇನ್ವೆಸ್ಟ್ ಮಾಡಿದಿರ ಸರ್ ನಿಮಗೆ?
ನಮ್ದು ಸರ್ ಇವಾಗ ಇದು P M E G P scheme ಅಲ್ಲಿ ಲೋನ್ ಅಲ್ಲಿ ಮಾಡಿದೀವಿ.
ಹಾಂ
ನಮ್ದು ಕೈಯಿಂದ ಹಾಕಿರೋದು ಅದು ಇದು ಎಲ್ಲ ಸೇರಿ ಒಂದು ಒಂದ್ ಕ್ರೋರ್ವರೆಗೂ ಆಗಿದೆ ಸರ್, ಒಂದ್ ಕೋಟಿವರೆಗೂ ಆಗಿದೆ.
ಒಂದು ಕ್ರೋರ್ ನಿಮಗೆ ಲಾಭ ಬರ್ತಾ ಇದೆ?
ಲಾಭ ಬರ್ತಾ ಇದೆ ಸರ್, ತೊಂದರೆ ಇಲ್ಲ. ಹಾ ಹಾ
ಹಾಂ, ತೊಂದರೆ ಇಲ್ಲ. ಓಕೆ ಓಕೆ ಒಟ್ಟಲ್ಲಿ ರೈತರಿಗೆ ಇದರಿಂದ ನಿಮಗೆ ರೈತರಿಗೆ ಮತ್ತೆ ನೇರವಾಗಿ ಮತ್ತೆ ಪರೋಕ್ಷವಾಗಿ ರೈತರಿಗೆ ಅನುಕೂಲ ಆಗಿ ಸಾಕಷ್ಟು ಅನುಕೂಲ ಇದೆ ಅನ್ಕೊಂಡಿದೀನಿ ನಾನು, ಅಲ್ವಾ?
ಹೌದು ಸರ್, ಅನುಕೂಲ ಆಗ್ತಾ ಇದೆ. ಹೌದು ಹೌದು ಹಾ ಹಾ ಹೌದು,
ಮತ್ತೆ ಗೊಬ್ಬರ ನಿಮ್ಗೆ ಬೇಕಾದ್ರೆ ರೈತರೇ ನೇರವಾಗಿ ಬಂದ್ರೆ ಗೊಬ್ಬರ ಕೊಡ್ತೀರಾ?
ಖಂಡಿತ ಕೊಡ್ತೀವಿ ಸರ್. ರೈತರಿಗೆ ರೈತರು ಕೊಡ್ಬೇಕು ಅಂತಾನೆ ನಾವು ಈಗ ಅಂಗಡಿಯವರು ಇಲ್ಲಿಂದ ತಗೊಂಡಾಗ ನಮ್ಮ ಹತ್ರ ಪರ್ ಬ್ಯಾಗ್ ಒನ್ ಸಿಕ್ಸ್ಟಿ ಆ ತರ ತಗೊಂಡೋಗಿ ಅವರು ಒಂದ್ ಇಪ್ಪತ್ತು ಮೂವತ್ತು ನಲ್ವತ್ತು ರೂಪಾಯಿ ಲಾಭ ಇಟ್ಕೊಂಡ್ ಮಾರ್ತಾರೆ.
ಹ್ಮ್
ನಾವು ಆ ತರ ಅಂಗಡಿಯವ್ರಿಗೆ ಯಾರಿಗೂ ಕೊಡಲ್ಲ.
ಹ್ಮ್
ಆ, ಅದು ನಾವು ಡೈರೆಕ್ಟ್ ರೈತರಿಗೆನೆ ಇಲ್ಲಿ ನಾವು ಒನ್ ಫಿಫ್ಟಿ ಒನ್ ಸಿಕ್ಸ್ಟಿ ರೇಂಜ್ಗೆ ಸೇಲ್ ಮಾಡ್ತಾ ಇದೀವಿ.
ಹಾಂ ಹಾಂ
ಅವ್ರಿಗೆ ಅದರಿಂದ ಈಗ ಒಂದು ಹತ್ತು ರೂಪಾಯಿ ಟ್ರಾನ್ಸ್ಪೋರ್ಟ್ ಹೋದ್ರೂ ಒಂದು ಇಪ್ಪತ್ತ್ ಮೂವತ್ತು ರೂಪಾಯಿ ಲಾಭ ಆಗ್ತಿದೆ ಅವ್ರಿಗೆ, ರೈತರಿಗೆ.
ಹ್ಮ್ ಓಕೆ ಸರ್, ಇನ್ನೇನೇ ಹೇಳ್ತೀರಾ ನಿಮ್ಮ ರೈತರಿಗೆ ಈ ವಿಚಾರ ಈ ವಿಚಾರದಲ್ಲಿ?
ಅದೇ ಅದೇ ಮಾಡ್ಬೋದು ಸರ್. ಈ ತರ ಇಲ್ಲ ಇನ್ ಸುಮ್ನೆ ಅಲ್ಲಿ ಇಲ್ಲಿ ಹೊರಗಡೆ ಹೋಗೆಲ್ಲ ಕೆಲಸ ಮಾಡೋದ್ಕಿಂತ ಈ ತರ ನಮ್ಮ ಹುಡುಗರು ರೈತರ ಮಕ್ಕಳೆಲ್ಲ ಇಲ್ಲೇ ಏನಾದ್ರು ಚಿಕ್ಕ ಪುಟ್ಟ ಈ ತರ ಮಾಡ್ಕೊಂಡ್ರೆ ಅವ್ರಿಗೂ ಇಲ್ಲಿ ಸ್ವಲ್ಪ ಜನಕ್ಕೆ ಉದ್ಯೋಗ ಕೊಟ್ಟಂಗ ಆಗುತ್ತೆ, ನಾವು ರೈತರಿಗೂ ಸಹಾಯ ಮಾಡ್ದಂಗ ಆಗುತ್ತೆ.
ಹ್ಮ್ ಹ್ಮ್ ಇಲ್ಲಿ ಏನ್ ವೇಸ್ಟ್ ಅಂತ ಅನ್ನೋದು ಇಲ್ವೇ ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ಇಲ್ಲ.
ಹೌದು ಸರ್, ಖಂಡಿತ ಇಲ್ಲ ಸರ್. ನಮಗ್ ಗೊತ್ತಿರಂಗೆ ನಾವು ತೆಂಗಿನ ಮರದಲ್ಲಿ ಒಂದ್ ಏನ್ ಇವಾಗ ಸೋಗೆಲಿ ಇದ್ ಮಾಡ್ತಾರೆ, ಅದು ಹಂಚಿ ಕಡ್ಡಿ ಅಂತ ಅದು ಪರ್ಲ್ ಗುಡ್ಸಕ್ ತಗೊಂಡೋಗ್ತಾರೆ.
ಹಾ ಹೌದು.
ಇನ್ ಯಾವ್ದೊಂದ್ ಒಂದ್ ವೇಸ್ಟ್ ಅಂತ ಒಂದು ಸೌದೆಗಾದ್ರೂ ಒಂದು ಉಪಯೋಗ ಆಗೇ ಆಗುತ್ತೆ.
ಹಾ
ಹಂಗಾಗಿ ಸಿಪ್ಪೆಯಲ್ಲಿ ನಾವು ಬರೀ ಸಿಪ್ಪೆ ಅಂತ ಅನ್ಕೊಂಡ್ಬಿಡ್ತೀವಿ, ಬಟ್ ಸಿಪ್ಪೆ ನಮ್ ಚೈನಾ ಹೋಗಿ ಚೈನಾದಲ್ಲಿ ಇಷ್ಟು ದೊಡ್ಡ ಏನೇನೋ ದೊಡ್ಡ ದೊಡ್ಡ ಪ್ರಾಡಕ್ಟ್ ಮಾಡಿ ವಾಪಸ್ ನಮ್ಗೆ ಕಳಿಸ್ತಾರ ಅವರು.
ಹ್ಮ್ ಹಾ
ನಾವು ರೂಪಾಯಲ್ಲಿ ಕೊಡೋದ್ನ ಅವರು ಡಾಲರ್ ಹಾಕ್ತಲ್ಲ ಅವ್ರು ಸೇಲ್ ಮಾಡ್ತಾರೆ.
ಹಾ ಹಾ
ಹಂಗಾಗಿ ನಮ್ಮವ್ರಿಗೂ ಸ್ವಲ್ಪ ಅವೇರ್ನೆಸ್ ಬಂದ್ರೆ ಅನುಕೂಲ ಸರ್.
ಹಾ ಇದರಲ್ಲಿ ಅಂದ್ರೆ ಸ್ಥಳೀಯವಾಗಿ ನಾವು ಹಿಂದೆ ಏನಾದ್ರು ಬಳಸ್ತಾ ಇದ್ರು, ಇತ್ತೀಚೆಗೆ ಏನಾಗ್ತಿದೆ ಅಂದ್ರೆ ಮಾಡರ್ನೈಸ್ ಆಗಿ ಕೆಲವೊಂದನ್ನ ನಾವು ಇದು ಬೇಡ ಅದು ಬೇಡ ಅಂತ ಅಂತ ಅಂದೇ ಈಗ ಎಷ್ಟೋ ವಿಚಾರಗಳನ್ನ ವೇಸ್ಟ್ ಅಂತ ಯಾವ್ದು ಎಸೆದಿದೀವಿ ಅದನ್ನ ಇವತ್ತು ರಸ ಅಂದ್ರೆ ಕಸದಿಂದ ರಸ ಅಂತ ಅಂದ್ರೆ ತಪ್ಪಾಗ್ಲಾರ್ದು.
ಹಾ ಹೌದು ಹೌದೌದು ಹೌದೌದು ಹೌದು ಸರ್, ಖಂಡಿತ ರಸ ಆಗ್ತಾ ಇದೆ, ನಿಜ ನಿಜ.
ಈಗ ಈಗ ನಾವು ಚೀನಾಗೆ ಕಡಿಮೆ ರೇಟಲ್ಲಿ ಕೊಟ್ಬಿಟ್ಟು ನಾವು ಹೆಚ್ಚಿನ ರೇಟಲ್ಲಿ ಅವ್ರ ಪ್ರಾಡಕ್ಟ್ ನ ತಗೋತಾ ಇದೀವಿ.
ವಾಪಸ್ ತಗೋತಾ ಇದೆ, ಹೌದು
ಹಾ ಸ್ನೇಹಿತರೆ, ಆ, ಈಗ ಈಗ ಕೆಜಿ ಇದು ಹೆಂಗೆ ಸರ್ ಈಗ ಫೈಬರ್ ನಿಮ್ಗೆ?
ಸರ್. ನಿಮ್ಗೆ ನಮ್ಗೆ ಅದೇ ಸರ್ ಹೇಳಿದ್ನಲ್ಲ, ಇವಾಗ ಕೆಜಿಗೆ ಹದ್ಮೂರು ರೂಪಾಯಿ ಇದೆ ಸರ್.
ಹಾ ಹದಿಮೂರು ರೂಪಾಯಿ.
ಒಂದ್ ಕೆಜಿಗೆ ಟನ್ಗೆ ಹದ್ಮೂರು ಸಾವಿರ ರೂಪಾಯಿ ಇವಾಗಿದೆ.
ಹಾ ಹಾ ಹಾ
ಈ ತ ಈ ರೇಟ್ ಇದ್ದಾಗ ಕಾಯಿ ಮಟ್ಟಕ್ಕೆ ನಾವು ಸ್ವಲ್ಪ ರೇಟ್ ಕೊಡ್ಬೋದು. ಈಗ ಒಂದು ಒಂದ್ ರೂಪಾಯಿ ನಲ್ವತ್ತು ಪೈಸಾ ಐವತ್ತು ಪೈಸಾವರೆಗೂ ಕೊಡ್ತೀವಿ.
ಹ್ಮ್
ಕೆಲವು ಟೈಮಲ್ಲಿ ಡೌನ್ ಆಗುತ್ತೆ, ಎಂಟು ಒಂಬತ್ತು ರೂಪಾಯಿಗೆ ಬಂದಾಗ ನಾವು ಸಿಪ್ಪೆನ ಜ ರೈತರಿಂದ ತಗೊಳ್ಳೋದನ್ನ ರೇಟ್ ಕಡಿಮೆ ಮಾಡ್ತೀವಿ.
ಹ್ಮ್ ಹಾ ಹಾ ಆ ಒಟ್ಟಿನಲ್ಲಿ ಇದು ಮಿನಿಮಮ್ ಅಂದ್ರೆ ನಿಮ್ಗೆ ಒಂಬತ್ತು ಸಾವಿರ ಇರ್ತದಾ?
ಇರುತ್ತೆ ಸರ್, ಒಂದು ಎಂಟು ಸಾವಿರದ ಮೇಲೆ ಇರುತ್ತೆ, ಅದಕ್ಕೇನ್ ಅದಕ್ಕಿಂತ ಕಡಿಮೆ ಹೋಗಲ್ಲ ಯಾವಾಗ.
ಹಾ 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 ಅಂದ್ರೆ ಇದು ಮಳೆಯನ್ನ ನೀವು ಜಾಸ್ತಿ ಅವಾಯ್ಡ್ ಮಾಡ್ಬೇಕು, ಯಾಕಂದ್ರೆ ಒಣಗಿಸ್ಬೇಕು ಇದೆಲ್ಲ.
ಅಷ್ಟ್ರಲ್ಲಿ ಆವ್ರೇಜ್ ಅಷ್ಟ್ರಲ್ಲಿ ಇರುತ್ತೆ. ಹಾ ಹೌದು ಸರ್, ಮಳೆ ಇರುವಾಗ ಅದೇ ಹೇಳಿದ್ನಲ್ಲ ನಾನು, ಮಳೆ ಇರುವಾಗ ಆಟೋಮೆಟಿಕ್ ಆಗಿ ಪ್ರೊಡಕ್ಷನ್ ಕಡಿಮೆ ಆಗುತ್ತೆ.
ಹಾ
ಯಾಕಂದ್ರೆ ಮಳೆಗಾಲದಲ್ಲಿ ಕೆಲಸ ಮಾಡೋದು ಕಷ್ಟ, ಬೇಸಿಗೆಲಿ ಚೆನ್ನಾಗಿ ಮಾಡ್ಬೋದು.
ಹಾ ಹಾ ಇನ್ನೇನು ಇದರಲ್ಲಿ ಏನಾದ್ರು ನಿಮ್ಗೆ ತೊಂದರೆ ಅಂತ ಅನ್- ಏನಾರು ಅನಿಸ್ತಾ ಇದೆಯಾ?
ಇಲ್ಲ, ತೊಂದ್ರೆ ಏನಿಲ್ಲ ಸರ್, ಏನಿಲ್ಲ. ಅದೇ
ಹಾ ಏನಿಲ್ಲ.
ಸದ್ಯಕ್ಕೇನು ಇಲ್ಲ. ಅದೇ ಈಗ ಸ್ವಲ್ಪ ಕರೆಂಟ್ ಬಿಲ್ ಎಲ್ಲ ಜಾಸ್ತಿ ಮಾಡಿದ್ದಾರೆ, ಫ್ರೀ ಕರೆಂಟ್ ಮಾಡ್ಬಿಟ್ಟು.
ಹಾ ಅದೊಂದು ಸಮಸ್ಯೆ.
ಅದೊಂದು ಈಗ ಯಾರಿಗೋ ಫ್ರೀ ಕೊಡೋಕೋಗಿ ನಮ್ಮ ಮೇಲೆ ಸ್ವಲ್ಪ ಇದು ಜಾಸ್ತಿ ಮಾಡಿದ್ದಾರೆ, ಅದೊಂದು ಅಷ್ಟೇ.
ಹಾ
ಇನ್ನೇನ್ ಬೇರೆ ಏನ್ ತೊಂದ್ರೆ ಏನಿಲ್ಲ.
ಓಕೆ ಸರ್, ಖುಷಿ ಆಗ್ತಿದೆ.
ಹಾ
ಯಾಕೆಂದ್ರೆ ನಾನು ಯಾವುದೋ ವಿಚಾರಕ್ಕೆ ಹೋಗ್ತಾ ಇದ್ದು ನೋಡ್ತಾ ನನ್ಗೆ ಏನೋ ಇದರಲ್ಲಿ ವಿಡಿಯೋ ಮಾಡ್ಬೇಕು ಅನ್ನಿಸ್ತು, ಮಾಡಿದೆ.
ಹಾ ಹೌದು ಹಾ ಹಾ ಖಂಡಿತ ಸರ್.
ತುಂಬಾ ಸಂತೋಷ ಆಯ್ತು ಸರ್ ನಿಮ್ ಜೊತೆ ಮಾತಾಡಿದ್ದು.
ನನ್ ನಿಮ್ಮ ನಾವು ನಿಮ್ಮಿಂದ ನಮ್ಗೆ ಎಲ್ರಿಗೂ ಸ್ವಲ್ಪ ಜನಕ್ಕೆ ಗೊತ್ತಾಗೋದ್ರಿಂದ ನಮಗೂ ತುಂಬಾ ಸಂತೋಷ ಆಯ್ತು sir.
Thank you sir.
Thank you sir, thank you very much.